ಹಾಯ್, ನಮಸ್ಕಾರ. ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. At present ನಾನೀಗ ಘಾಟಿಗೆ ಬಂದಿದ್ದೀನಿ. ರೀಸನ್ ಏನು ಅಂತಂದರೆ ದನಗಳ ಜಾತ್ರೆ. ಸೊ ನೋಡೋಣ ಈ ದನಗಳ ಜಾತ್ರೆ ಹೇಗಿರುತ್ತೆ. ಸೊ ಹಾಗೆ ಈ ಒಂದು ವಿಡಿಯೋ ಎರಡು ಪಾರ್ಟಲ್ಲಿ ಬರುತ್ತೆ, ಅದನ್ನು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಸೊ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ರಿಕ್ವೆಸ್ಟು, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಸೊ ದನಗಳ ಜಾತ್ರೆಗೆ ಹೋಗೋಣ ಸ್ನೇಹಿತರೆ. ಅಟ್ ಪ್ರೆಸೆಂಟ್ ಈಗ ಜಾತ್ರೆಯಲ್ಲಿ ಇದ್ದೀವಿ. ಸೊ ಈ ಎರಡು ಏನಿದೆಯಲ್ಲ, ಇವಿದ್ರೆ ಮ್ಯಾಕ್ಸಿಮಮ್ ಒಂದು ಎರಡು ವರ್ಷ ಇರ್ಬೋದು. ಸೊ ಅವರು ಓನರ್ ಹೇಳೋ ಪ್ರಕಾರ ಇನ್ನೂ ಅಲ್ಲಿ ಕೂಡ ಹಾಕಿಲ್ವಂತೆ. ಸೊ ಎರಡು ವರ್ಷ. ಸೊ ಇದಾದಮೇಲೆ ಮತ್ತೆ ಇಲ್ಲಿ ಇನ್ನೊಂದು ಎರಡು ಇದೆ, ಲವಕುಶ ಅಂತೆ. ಸೊ ಇವುಗಳಿಗೆ ಏಜ್ ಒಂದಿದ್ರೆ ಒಂದು ನಾಲ್ಕು ವರ್ಷ ಆಗಿರ್ಬೋದು. ಸೊ ಮ್ಯಾಕ್ಸಿಮಮ್ ಅದೇ ನಾಲ್ಕು ವರ್ಷ. ಸರ್, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಮಂಜುನಾಥ್ ಅಂತ.
ಮಂಜುನಾಥ್.
ಹ್ಞೂ, ನಾವು ದೇವನಹಳ್ಳಿ ಹತ್ರ ಸೋಮತ್ನಹಳ್ಳಿ.
ಎಲ್ಲಿಂದ ಬರ್ತಿದ್ದೀರಾ? ಸೋಮತ್ನಳ್ಳಿನಾ? ಆಯಿತು. ಸೊ ಈಗ ಹೆಸರೇನಾದ್ರು ಇಟ್ಟಿದ್ದೀರಾ ಇದಕ್ಕೆ?
ಈಗ ಏನಿಲ್ಲ ಸಮಯ, hallikar ಅನ್ನೋದು ಒಂದು ಅಷ್ಟೇ.
hallikar.
ಹ್ಞೂ, ಏನು ಇವಾಗ ನಾಲ್ಕಲ್ಲು ಎತ್ತ ವರಿ ಅವು
ಓಕೆ. ಎಷ್ಟು ವರ್ಷ? ಹಾಂ, ಅಂದರೆ ಒಂದು ಐದು ವರ್ಷ ಆಗಿದೆಯಾ?
ಐದು ಎಂಟು ಹತ್ತು ವರ್ಷ ಆಗಿದೆ.
ಎಂಟು ವರ್ಷ ಆಗಿದೆಯಾ?
ಹಾಂ
ಓಕೆ. ಸೊ ಹಾಗಾದ್ರೆ ಇದಕ್ಕೆ ಈಗ ನೀವು ಕೆಲವ್ರು ಏನು ಮಾಡ್ತಿದ್ದಾರೆ ಅಂತಂದರೆ ಒಂದು ಪ್ಯಾಷನ್ಗೋಸ್ಕರ ಏನೋ ಖುಷಿಗೋಸ್ಕರ ಸಾಕ್ತವ್ರೆ.
ಹಾಂ,
ಸೊ ನೀವು ಖುಷಿಗೋಸ್ಕರ ಸಾಕ್ತಿರೋದಾ?
ನಾವು ಖುಷಿಗೋಸ್ಕರವಾಗಿಲ್ಲ ಸಮಯ, ಮಾರಾಟ ಮಾಡೋರು ನಾವು.
ಹೌದಾ?
ಹ್ಞೂ, ನಾವೇನು ಏನಿದ್ರು ಸಾವಿರ ಬರ್ತದಂದ್ರೆ ನಾವು ಮಾರಾಡ್ತಾ ಇರೋರೆ, ಒಂದು ಮೇಸರಲ್ಲ.
ಸೊ ಈಗ ಆಯ್ತು, ಇದಕ್ಕೆ ಮೇವೆಲ್ಲ ಏನು ಕೊಡ್ತೀರಾ?
ಏನು ನೋಡಿ, ಇಲ್ಲೇ ಐತೆ ರಾಗಿ ಹುಲ್ಲು, ಬೂಸ, ನುಚ್ಚು, ಜೋಳದ ನುಚ್ಚು.
ರಾಗಿ ಹುಲ್ಲು. ಹಾಂ ಹಾಂ, ಓಕೆ. ಎಷ್ಟಾಗುತ್ತೆ ಒಂದು ತಿಂಗಳಿಗೆ ಮೈಂಟೆನೆನ್ಸ್ ಅಂತಂದರೆ?
ತಿಂಗಳು ಲೆಕ್ಕ ಹಾಕಕ್ಕೆ ಹೋದ್ರೆ ಅದು ಒಂದು ಮೂರು ನಾಲ್ಕು ಸಾವಿರ ರೂಪಾಯಿ ಬೇಕು ಬೇಕು.
ಮೂರು ನಾಲ್ಕು ಸಾವಿರನಾ? ಆಯಿತು. ಮತ್ತು ಇದಕ್ಕೆ ಮನೆಯಲ್ಲಿ ಈಗ ಅಗ್ರಿಕ ವ್ಯವಸಾಯಕ್ಕೆ ನೇಗಿಲು ಅದೆಲ್ಲ ಬಳಸ್ತೀರಾ?
ಬಳಸ್ತೀರಿ ಬಳಸ್ತೀರಿ.
ಹ್ಞೂ. ಮತ್ತು ನೀವು ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ ಇದು?
ನಾವು ಇವಾಗೆಲ್ಲ ಒಂದು ತಿಂಗಳಿಂದ ನಾವು ತಂದಿರೋದು, ಇವು ಮಾರಾಟಕ್ಕೆ ತಂದಿರೋದು, ಇವು ಮಾರಾಟಕ್ಕೆ ತಂದಿರೋದು ನಾವು.
ಒಂದು ತಿಂಗಳಿಂದ. ಹಾಂ, ಅಂದರೆ ಈಗ ಎಲ್ಲಿಂದ ತಂದಿದ್ದು?
ನಾವಲ್ಲೇ ಪಕ್ಕದ ಹಳ್ಳಿ ಒಳಗೆ ತರ್ತೀರಿ, ಪಕ್ಕ ಹಳ್ಳಿ ಹಳ್ಳಿಗಳಲ್ಲಿ ಬೇರೆ ಹಳ್ಳಿಗಳಲ್ಲಿ ತಗೊಂಬರ್ತೀವಿ.
ಹಾಂ, ಹೌದಾ?
ಹ್ಞೂ, ಮಾರಾಟ ಮಾಡೋದು.
ಸೊ ಅಲ್ಲಿ ತೊಗೊಂಬಂದು ಮತ್ತೆ ನೀವು ಮಾರೋದು. ಓಕೆ. ಅಂದರೆ ಈಗ ಹಾಂ
ನಾವು ಇವಾಗ ಒಂದು ಹತ್ತು ಜೊತೆ ತಂದಿದ್ದೀರಿ, ಹತ್ತು ಜೊತೆಯಲ್ಲಿ ಮಾರಿದ್ದೀನಿ, ಒಂದು ಎರಡು ಜೊತೆ ಉಳ್ದಾವೆ, ಎಂಟು ಜೊತೆ ಮಾರಿದ್ದೀವಿ.
ಹಾಂ, ಓಕೆ ಓಕೆ. ಹ್ಞೂ. ಅದೇ ಇದು ಮ್ಯಾಕ್ಸಿಮಮ್ ಈಗ ತೊಗೊಂಡೋದ್ರೆಲ್ಲ ಇದನ್ನ ವ್ಯವಸಾಯಕ್ಕೆ ಯೂಸ್ ಮಾಡೋಂಗಿಲ್ಲ.
ವ್ಯವಸಾಯ ಮಾಡೋದೇ ಇವನ.
ಹೆಗಲು ಫುಲ್ ಪ್ಲಾಟ್ ಐತೆ ಅಂದರೆ ಅದು ನೋಡಿದೆ ಈಗ ನಮ್ಮ ಮನೆಯಲ್ಲೂ ಹಸುಗಳಿವೆ, ಇವೆ ನಾ hallikar.
ಹಾಂ, ಇಲ್ಲ ಭಾಳ ದಿನ ಒಂದು ತಿಂಗಳು ಮೂರು ತಿಂಗಳು ಕಟ್ಟಲ್ಲ ಇವು.
ಹಾಂ,
ಆ ಉಡ್ದವಾಗ ಕಟ್ಟಿದ್ದವಾಗ ಹೆಗಲ ಆ ಥರ ಆತದವು, ಎಲ್ಲ ಸ್ನಾ ಇದು ಆತದ ಅದು.
ಓಕೆ ಓಕೆ. ಹ್ಞೂ,
ಹೆಗಲು ಉಡ್ದೆ ನಾವು ಈ ಕೂದಲೆಲ್ಲ ಉದುರೋತತ್ತೆ.
ಹಾಂ,
ಹೆಗಲು ಕಟ್ಟಿದ್ರೆ ಏನಿಲ್ಲ, ಕೆಲಸ ಹೊಡೆ ಅಂತ ಇರ್ತವೆ.
ಅಂದರೆ ಲೈಟಾಗಿ ಮಾಡ್ಕೊಬೋದು ಅಷ್ಟೆ.
ಮಾಡ್ಕೊಂಬ ಮಾಡ್ಕೊಂಬ.
ಹ್ಞೂ, okay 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 sir, thank you sir.
Thanks thanks.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್. ಸರ್ ನಮ್ಮ ಹೆಸರು ಚೇತನ್ ಯಾದವ್.
ಓಕೆ, ಎಲ್ಲಿಂದ ಬರ್ತಾ ಇದ್ದೀರಾ?
ಸಪ್ಲಮ್ಮ ಜಾತ್ರೆ ಸರ್, ಸಪ್ಲಮ್ಮ ಜಾತ್ರೆ, ಸೊನ್ನಳ್ಳಿ, ಸೊನ್ನಳ್ಳಿ ಸಪ್ಲಮ್ಮ ಜಾತ್ರೆ ಸರ್.
ಹಾಂ, ಊರು ಎಲ್ಲಿ ಬರ್ತದೆ? ಹೊಸಕೋಟೆನಾ? ಓಕೆ. ಎಷ್ಟು ವರ್ಷ ಸರ್ ಇದಕ್ಕೆ?
ಸರ್ ಇದಕ್ಕೆ ಕರೆಕ್ಟಾಗಿ ಒಂಬತ್ತುವರೆ ತಿಂಗಳು.
ಒಂಬತ್ತುವರೆ ತಿಂಗಳಾ?
ಹೌದು ಸರ್.
ಸೊ ಹಾಂ
ಇನ್ನು ಹಾಲು ಕುಡಿತಾ ಇದ್ದಿದ್ದು ಪ್ಯೂರ್ ಹಳ್ಳಿಕಾರ ಕರು ಸರ್, ಹೆಣ್ಕರು ಇದು.
ಹಾಂ ಓಕೆ. ಹೆಣ್ಣು ಕರುನಾ?
ಇದು ಬ್ರೀಡಿಂಗ್ ಹೆಣ್ಕರು
ಸೊ ಇದನ್ನ ಈಗ ಮಾರಕ್ಕೆ ತಗೊಂಬಂದಿದೆ ಇಲ್ಲ ಎಕ್ಸಿಬಿಷನ್ಗ?
ಸರ್. ಇಲ್ಲ ಮಾರಕ್ಕೆ
ಮಾರಕ್ಕೆನಾ? ಓಕೆ. ಇದು ಮನೆಯಲ್ಲಿ ಹುಟ್ಟಿದ್ದು.
ಆ ಮನೇಲಿ ಹುಟ್ಟಿ ಸರ್ ಇದು.
ಓಕೆ ಓಕೆ. ಇದು ಬಿಟ್ಟು ಮನೆ ಮತ್ತೆ ಎಷ್ಟಿವೆ?
ಸರ್ ನೋಡಿ ಇವೆಲ್ಲ ಇವೆ ನಮ್ಮ ಸ್ನೇಹಿತರು ಎಲ್ಲ ಅವೆ.
ಇವೆಲ್ಲ ನಿಮ್ದೇನಾ? ಓಕೆ. ಅದು ತುಂಬ ಜನ ಏನು ಮಾಡ್ತಾರೆ ಅಂತಂದರೆ ಅವ್ರ ಖುಷಿಗೋಸ್ಕರ ಸಾಕ್ತಾ ಇರ್ತಾರೆ. ಸೊ ನೀವು ಈಗ ಮತ್ತೆ ಮಾರೋದು ತರೋದು?
ಸರ್ ಇದು ಶೀಮಾಸುಗಳ ಮೇಸ್ರೆ ಹಾಲರಿಂದ ಉತ್ಪಾದನೆ ಸಂಪಾದನೆ, ಇದ್ರಲ್ಲಿ ಏನು ಸಂಪಾದನೆ ಇಲ್ಲ.
ಹಾಂ ಹ್ಞೂ ಹ್ಞೂ
ಒಂದು ಖುಷಿ, ನಾವು ಒಂದು ಖುಷಿಗೋಸ್ಕರ ಹಳ್ಳಿಕಾರ ಇರ್ಬೇಕಂದ್ರೆ ಮೇಸ್ತಾರಲ್ಲ ಅಷ್ಟೇ ಸರ್.
ಬೇಜಾರಾಗುತ್ತಲ್ಲ?
ಏನ್ ಬೇಜಾರಾಗಿಲ್ಲ, ಒಂದು ಖುಷಿ ಆಗ ಸರ್. ನೂರು ಸೀಮಾಸು ಇರ್ಲಿ ಅದು ಖುಷಿ ಬರಲ್ಲ ನೋಡಿ.
ಹಾಂ
ಇಂಚ ಜಾತ್ರೆ ಸೇರ್ತದ ಸೀಮಾಸು ಜಾತ್ರೆ ಸೇರಲ್ಲ.
ಹ್ಞೂ
ಏನೋ ಸಂತೆಗಳು ಮಗ ನೋಡಿದ್ರೆ ಆಗಲ್ಲ.
ಅಲ್ಲ, ನಾನು ಹೇಳೋದೇನಂತಂದರೆ
ಬೆಳಗ್ಗೆ ಇವ್ರ ಮಗ ನೋಡಿದ್ರೆ ಒಂದು ಕೋಟಿ ಮನೆ ಭಾಗ್ಯ ಇದ್ದಂಗೆ.
ಅದೇ ನಾನು ಹೇಳೋದೇನಂತಂದರೆ ಇಷ್ಟು ವರ್ಷ ಸಾಕಿರ್ತೀರಾ, ಮತ್ತೆ ಮಾರಬೇಕಾದ್ರೆ ಬೇಜಾರಲ್ಲ?
ಅದೇ ಮಾರ್ಬೇಕಾದ್ರೆ ಬೇಜಾರಾಗುತ್ತೆ.
ಹ್ಞೂ
ಈಗ ಇದು ಮಾರಿದ್ರೆ ಇನ್ನೊಂದು ತಗೊಳೋದಿರಲ್ಲ ಹಂಗೆ ಸರ್.
ಹಾಂ ಹಂಗೆ.
ಏನೋ ಒಂಥರ ಖುಷಿ ಮೇಸೋದು ಸರ್.
ಹ್ಞೂ ಆಯಿತು ಸರ್, ಒಳ್ಳೇದಾಗಲಿ.
ಇದು ಇದಕ್ಕೆ ಓರಿ ಬಿಟ್ಕೊಂಡು ಕ್ರಾಸಿಂಗ್ ಮಾಡಿದ್ರೆ ಒಳ್ಳೆ ಕರು ಹುಟ್ಟಿದೆ ಸರ್.
ಹ್ಞೂ
ಪ್ಯೂರ್ hallikar ನೋಡಿ ಹಂಗಿದೆ.
ಹ್ಞೂ ಒಂಬ ಹಾಂ
ಇನ್ನೂ ಒಂಬತ್ತುವರೆ ತಿಂಗಳು ಸರ್, ಇನ್ನು ಹಾಲು ಕುಡಿತಾ ಇದ್ದಿದ್ದು. ಇನ್ನೊಂದು ವರ್ಷ ಮೇಯ್ದ್ರೆ ಇಟ್ಟು ಬರುತ್ತೆ.
ಹ್ಞೂ
ಆಗ ಒಳ್ಳೆ ಓರಿ ಮಾಡಿದ್ರೆ ಒಳ್ಳೆ ಕರು ಹುಟ್ಟಿದೆ ಸರ್.
ಹ್ಞೂ ಹಾಂ ಓಕೆ ಸರ್, ಓಕೆ.
ಒಂದಿನ ಎಷ್ಟು ಮಾಡುತ್ತೆ ಅದು.
ಹಾಂ ಮಾಡಲಿ ಮಾಡಿ.
ಎಲ್ಲ ಆ ಕಡೆಯವ್ರು ಈ ಕಡೆ ಎಲ್ಲ
ಹಾಂ.
ಖುಷಿ ಆಗ್ಬೇಕು.